ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸಾಯಿರಾಮ್. ಯಾಕೆ ಸಾಯಿರಾಮ್ ಅಂತ ಇದ್ದೀನಿ ಅಂತ ಯೋಚನೆ ಮಾಡಿದ್ರಾ? ಇವತ್ತು ನಾವು ಪರಿವಾರ ಸಮೇತವಾಗಿ, ಅಂದರೆ ನಾನು, ಪ್ರಶಾಂತು, ಆಲಾಪು, ನಮ್ಮಪ್ಪ, ಅಮ್ಮ, ಅಕ್ಕ, ಭಾವ, ಅವರಿಬ್ರು ಮಕ್ಕಳು, ಇಷ್ಟು ಜನ ಅಂದರೆ 9 ಜನ ಶಿರ್ಡಿಗೆ ಬಂದಿದ್ದೀವಿ. ಸೊ ಶಿರ್ಡಿನಲ್ಲಿ ನಾವು ವಾಸವಿ ಭವನದಲ್ಲಿ ಉಳ್ಕೊಳ್ತಾ ಇದ್ದೀವಿ. ಈ ವಾಸವಿ ಭವನದಲ್ಲಿ ಏನಂತ ಹೇಳಿದ್ರೆ, ಒಂದು ಇದು ದೇವಸ್ಥಾನಕ್ಕೆ ಹತ್ತಿರವಾಗಿದೆ, ತುಂಬ ದೂರವಾಗೇನಿಲ್ಲ. ಇಲ್ಲಿಂದ ಒಂದು 1 ಕಿಲೋಮೀಟ್ರಲ್ಲಿ ಹೋದರೆ ರೆಗ್ಯುಲರ್ ದರ್ಶನ, ಅಂದರೆ ಧರ್ಮ ದರ್ಶನಕ್ಕೆ ಗೇಟ್ ಸಿಗತ್ತೆ. ಸೀನಿಯರ್ ಸಿಟಿಸನ್ಗೆ ಆದರೆ ಇನ್ನೂ ಕಡಿಮೆ, I think ಒಂದು 400 ಮೀಟರ್ಸ್ 500 ಮೀಟರ್ಸಲ್ಲಿ ಸಿಕ್ಬಿಡುತ್ತೆ. ಓಕೆನಾ? ಸೊ ಈ ವಾಸವಿ ಭವನಲ್ಲಿ ನಾವು ಏನಕ್ಕೆ ರೂಮ್ ಬುಕ್ ಮಾಡಿದ್ವಿ, ಇಲ್ಲಿ ಏನೇನು ಫೆಸಿಲಿಟಿ ಇದೆ ಎಲ್ಲನೂ ಇವತ್ತಿನ ವಿಡಿಯೋನಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ವಿಡಿಯೋನ ನೋಡ್ತಾ ಇದ್ದರೆ ನಿಮಗೂ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಜಸ್ಟ್ ಇನ್ ಕೇಸ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಹಾಗಿದ್ರೆ ನಮ್ಮ ಶಿರಡಿಯ ದರ್ಶನದಲ್ಲಿ ಆಫ್ಕೋರ್ಸ್ ನಾನು ಶಿರಡಿ ಸಾಯಿಬಾಬಾ ಮಂದಿರ್ಗೆ ಫೋನ್ನ ತೊಗೊಂಡೋಗೋಕ್ಕಾಗಲ್ಲ, because ನಿಮಗೆ ಗೊತ್ತು ಫೋನ್ ಅಲೌಡ್ ಇಲ್ಲ ಅಂತ. ಸೊ ಸುತ್ತಮುತ್ತ ಅಂತೂ ಶಿರಡಿ, ಪುಣೆ ಎಲ್ಲ ಕವರ್ ಮಾಡಿ ತೋರಿಸ್ತೀನಿ ನಿಮಗೆ, ಸರಿನಾ? ಓಕೆ, ಈ ವಾಸವಿ ಭವನದಲ್ಲಿ ನಾವು ಎಷ್ಟು ದುಡ್ಡು ಕೊಟ್ವಿ ಅದನ್ನೆಲ್ಲ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ರೂಮ್ ಹೇಗಿದೆ, because ಇಲ್ಲಿ ಏನಂದರೆ ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ರಾತ್ರಿ ಊಟ ಇರುತ್ತೆ. ಅಫ್ಕೋರ್ಸ್ ಫಿಕ್ಸ್ಡ್ ಟೈಮಿಂಗ್ಸಲ್ಲಿ ಅವ್ರು ಅದನ್ನು ಕೊಡ್ತಾರೆ, ಬಟ್ ಸೂಪರ್ ಆಗಿರುತ್ತೆ. ಆ ಡೀಟೇಲ್ಸನ್ನ ನನ್ನ ವೀಡಿಯೋನ ನೀವು ನೋಡ್ತಾ ಇದ್ರೆ ಸ್ಕಿಪ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಬಟ್ ಫಸ್ಟ್ ಬನ್ನಿ, ಕೆಳಗಡೆ ಜಸ್ಟ್ ರಿಸೆಪ್ಷನ್ ಏರಿಯಾ ಹೇಗಿದೆ ಅಂತ ತೋರಿಸ್ತೀನಿ. ರಿಸೆಪ್ಷನ್ ಏರಿಯಾಗಿಂತ ಹೋಗೋಕೆ ಮುಂಚೆ ಆ್ಯಕ್ಚುಲಿ ಅಲ್ಲಿ ಫುಟ್ವೇರ್ ಸ್ಟ್ಯಾಂಡ್ ಇದೆ, ಬಟ್ ಇಲ್ಲಿ ಬಿಡೋಣ. Because ನೋಡಿ ಎಷ್ಟು ಸೀಟಿಂಗ್ ಏರಿಯಾ ಇದೆ. ನಮ್ಮ ಸಾಯಿ ಬಾಬಾ ನೋಡಿ ಅಲ್ಲಿ ವಾಸವಿ ಭವನದಲ್ಲಿ ಬಂದ ತಕ್ಷಣ ವಾಸವಿ ಮಾತೆ ಮತ್ತೆ ಸಾಯಿ ಬಾಬನ ದರ್ಶನ ಇಲ್ಲೇ ಫಸ್ಟ್ ಆಗ್ಬಿಡತ್ತೆ ನಮ್ಗೆ. ದಿನ ಇಲ್ಲಿ ಕೂಡ ಪೂಜೆ, ಆರತಿ, ನೈವೇದ್ಯ ಎಲ್ಲ ಆಗತ್ತೆ. ಇನ್ಫ್ಯಾಕ್ಟ್ ನಾನು ಹೇಳಿದ್ನಲ್ಲ ತಿಂಡಿ ಊಟ ಅಂತೆಲ್ಲ ಹೇಳಿ, ಫಸ್ಟ್ ಇಲ್ಲಿ ದೇವ್ರ ನೈವೇದ್ಯ ಆದ್ಮೇಲೆ ನಮಗೆ ಅಲ್ಲಿ ಬಡಿಸೋದು. ಸೊ ಅದು ತುಂಬಾ ಖುಷಿ. ಗಣೇಶ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ, ಪುಟಾಣಿ ಗಣೇಶ. ಸೊ ಎಸ್, ಇಲ್ಲಿಂದ ಹೀಗೆ ಪಕ್ಕಕ್ಕೆ ಹೋದ್ರೆ ಇಲ್ಲಿ ಅಫ್ಕೋರ್ಸ್ ಊದಿ ಇಟ್ಟಿದ್ದಾರೆ, ಊದಿ ಇಟ್ಕೋಬೋದು ನಾವು. ಆ್ಯಂಡ್ ಹಾಗೆ ರಿಸೆಪ್ಷನ್ ಏರಿಯಾಗೆ ಒಳಗೆ ಹೋಗೋದು.
ರಿಸೆಪ್ಷನ್ ಏರಿಯಾ ಚಪ್ಪಲಿ ಹಾಕೊಂಡು ಹೋಗ್ಬೇಕು. ಆ್ಯಂಡ್ ಇಲ್ಲಿ ತಿಂಡಿ ಊಟಕ್ಕೂ ಕೂಡ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಇದೆ. ಚಪ್ಪಲಿ ಹಾಕೊಂಡ್ ಬರಬಾರ್ದು, ಮತ್ತೆ ಇನ್ನೊಂದಷ್ಟು ಡ್ರೆಸ್ ಕೋಡ್ ಎಲ್ಲ ಹೇಳ್ತೀನಿ ನಾನು ನಿಮಗೆ. ಬನ್ನಿ, ಇದು ರಿಸೆಪ್ಷನ್ ಏರಿಯಾ ನೋಡಿ, ನಾನು ಕೇಳಿದ್ನಲ್ವಾ ನೋಡಿ, ಇದು dress code of dining hall. ನೋಡಿ, ಚಪ್ಪಲ್ಲು ಶೂಸು ಅಲೌಡ್ ಇಲ್ಲ, ಶಾರ್ಟ್ಸು ಫ್ರಾಕ್ ಹಾಕಂಗಿಲ್ಲ, ಶಾರ್ಟ್ಸು ಮಿಡ್ಡಿ ಹಾಕಂಗಿಲ್ಲ, ನೈಟಿಲಿ ಬರೋ ಹಂಗಿಲ್ಲ. ಇದು ಗೆಸ್ಟ್ಗೆ ಅಪ್ಲೈ ಆಗುವಂಥ ರೂಲ್ಸ್. ಅದು for all guest above 5 years, 5 ವರ್ಷದ ಕೆಳಗಿನವ್ರಿಗೆಲ್ಲ, 5 ವರ್ಷದ ಮೇಲಿನವ್ರಿಗೆ ಆ ರೂಲ್ಸ್ ಅಪ್ಲೈ ಆಗುತ್ತೆ. Breakfast ನೋಡ್ರಿ 8ರಿಂದ 9, lunch 1:30ರಿಂದ 2:30, dinner 8ರಿಂದ 9. ಇದು ಫಿಕ್ಸ್ಡ್ ಟೈಮ್ ನೋಡಿ ಹಾಕಿದ್ದಾರೆ, time is fixed to be on time. Collect the food token at reception counter. So ಇಲ್ಲಿ ಒಂದು 5 ನಿಮಿಷದ ಮುಂಚೆ ಬಂದು ನಾವು ಫುಡ್ ಟೋಕನ್ನ ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಡೈನಿಂಗ್ ಹಾಲು, ಅದರೊಳಗೆ ಹೋಗಬೇಕು. ನಾವೀಗ ಫಸ್ಟು ರೂಮನ್ನ ಒಂದು ರೌಂಡ್ ಹಾಕೊಂಡು ಬಂದ್ಬಿಡೋಣ, ಆಮೇಲೆ ಮಿಕ್ಕಿದೆಲ್ಲ ನೀವು ವಿಡಿಯೋನಲ್ಲಿ ನೋಡ್ತಾ ಹೋಗಿ. ಓಕೆ, ಬನ್ನಿ ಈಗ ರೂಮ್ ತೋರಿಸ್ತೀನಿ ನಾನು. ನೋಡಿ, ಇದು ಕಾರಿಡಾರ್ ಸ್ಪೇಸು, ಸಾಕಷ್ಟು ಸ್ಪೇಷಿಯಸ್ ಆಗಿ ದೊಡ್ಡದಾಗಿದೆ. 1 2 3 4 5 6 7 8 9 10 11, ಒಂದು 11 12 ರೂಮ್ ಇದೆ ಅನ್ಸುತ್ತೆ ಒಂದು ಫ್ಲೋರಲ್ಲಿ. ಒಳಗೆ AC rooms, ಎಲ್ಲನೂ AC rooms ಆಯಿತಾ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ರೂಮನ್ನ. ನಾನು ಆ್ಯಕ್ಚುಲಿ ಚೆಕ್ ಇನ್ ಆಗೋಕ್ಕೆ ಮುಂಚೆ, ಚೆಕ್ ಇನ್ ಆದಮೇಲೆ ನೋಡ್ತಾ ಇದ್ದೆ. ರೂಮ್ ಕೂಡ ಒಬ್ರು ಪಕ್ಕದಲ್ಲಿ ಯಾರೋ ಚೆಕ್ಔಟ್ ಆದವ್ರದ್ದು ರೂಮ್ ನೀಟಾಗಿ ಈ ಥರ ಸ್ಲ್ಯಾಬ್ಸ್ ಗೀಬ್ಸ್ ಎಲ್ಲ ಒರೆಸ್ತಾ ಇದ್ರು, which is very good. So ನೋಡಿ, ಇದು ರೂಮು ಸ್ಪೇಷಿಯಸ್ ಆಗಿರುವಂಥ, ಇಲ್ಲ ಆ್ಯಕ್ಚುಲಿ ಇಬ್ಬರೇ 3 ಜನ ಆರಾಮಾಗಿ ಮಲ್ಕೋಬಹುದು, ಬಟ್ ಇಬ್ರು ಅನ್ಕೊಳ್ಳಿ, ಅಲ್ಲೊಂದು ಸಿಂಗಲ್ ಬೆಡ್ ಥರ ಇದೆ. ಸೊ ಇದು ರೂಮು ನಾನು ಕೊಟ್ಟಿರೋ ಪ್ರೈಸನ್ನು ಹೇಳ್ತೀನಿ ನಿಮಗೆ. ನಾವು ಪರ್ ರೂಮು 1500 ಕೊಟ್ಟಿದ್ದೀವಿ. ಓಕೆ, 3 ಜನ ಇರಬಹುದು ಒಂದು ರೂಮಲ್ಲಿ. ನಾವು 9 ಜನ ಬಂದಿರೋದ್ರಿಂದ 3 ರೂಮ್ ತಗೊಂಡಿದ್ದೀವಿ. 5 ವರ್ಷದ ಒಳಗಿನ ಮಕ್ಳಿಗಾದ್ರೆ ಫ್ರೀ, because ಅವ್ರು ಮಕ್ಕಳಾಗಿ ಟ್ರೀಟ್ ಆಗ್ತಾರೆ. 5 ವರ್ಷದ ಮೇಲ್ನವರಾದ್ರೆ ನೀವು ಅಡಲ್ಟ್ ಲೆಕ್ಕಕ್ಕೆ ಬರುತ್ತೆ. ಸೊ 3 ಜನ ಒಂದು ರೂಮಲ್ಲಿ ತುಂಬಾನೇ ಕಂಫರ್ಟಬಲ್ ಆಗಿರಬಹುದು. ಇನ್ನೊಬ್ರು ನಾವು ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀವಿ ಅಂತ ಹೇಳಿದ್ರೆ ಪರ್ ಹೆಡ್ 540 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕಾಗತ್ತೆ. 4ನೇ ವ್ಯಕ್ತಿ ಇದ್ರೆ 540 ತಲೆಗೆ ಕೊಡ್ಬೇಕಾಗತ್ತೆ. ಓಕೆ, ನೋಡಿ,
ಪ್ರಾಬಬ್ಲಿ ಒಂದು ಬೆಡ್ ಗಿಟ್ ಕೊಡ್ಬೋದೇನೋ, ಗೊತ್ತಿಲ್ಲ ಅದು.
ಬೆಡ್ ಬೇಕು ಅಂದ್ರೆ ಕೇಳಬಹುದು.
ಹ್ಞೂ.
ಬಟ್ ನೋಡಿ, ಇದು ವಾರ್ಡ್ರೋಬು, ನೀಟಾಗಿ ವಾರ್ಡ್ರೋಬ್ ಇದೆ. ಏನಾದರೂ ಇಟ್ಕೋಬೇಕು ಅಂದ್ರೆ ಇದರಲ್ಲಿ ಇಟ್ಕೋಬಹುದು. ಕಂಪ್ಲೀಟ್ ಆಗಿ ಒಂದೇ ಈ ಗ್ರನೈಟ್ ಇದ್ರಲ್ಲೇನೆ ವರ್ಕ್ ಮಾಡ್ಬಿಟ್ಟಿದ್ದಾರೆ. ಮಂಚ ಆಗಿರಬಹುದು ನೋಡಿ, ಮಂಚ ಆಗಿರಬಹುದು ಅಥವಾ ಈ ತರ ಸ್ಲ್ಯಾಬ್ಸ್ ಆಗಿರಬಹುದು, ಎಲ್ಲವೂ ಇದ್ರಲ್ಲೇ ನೀಟಾಗಿ ವರ್ಕ್ ಮಾಡಿದ್ದಾರೆ. ಕರ್ಟನ್ಸ್ ಎಲ್ಲ ಚೆನ್ನಾಗಿದೆ. ಟಿವಿ ಕೂಡ ಇದೆ, ಎಲ್ಲ ರೂಮಲ್ಲೂ ಟಿವಿ ಇದೆ, AC ಇದೆ. AC ಬೇಕೇ ಬೇಕು.
ಬಟ್ ನಾನ್ AC ರೂಮ್ಸೇ ಇಲ್ಲ, ಎಲ್ಲ AC ಇರೋದ್ರಿಂದ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ AC 1500 ಈ ರೂಮ್ಗೆ ನಿಜವಾಗ್ಲೂ ಒಳ್ಳೆ ಡೀಲ್ ಅನ್ಸುತ್ತೆ. ಬಟ್ ಅದೇ ಇದು ಅಂದರೆ ಫಿಕ್ಸ್ಡ್ ಪ್ರೈಸು ಮೇ ಬಿ, ಅಥವಾ ಯಾವಾಗ ಇವರು ಪ್ರೈಸ್ ಚೇಂಜ್ ಮಾಡ್ತಾರೆ ಅದೆಲ್ಲ ನನಗೆ ಆ ಡೀಟೇಲ್ಸ್ ಇಲ್ಲ. ನಾನು ಕೊಟ್ಟಿರೋದ್ರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ವಾಶ್ ಬೇಸಿನ್ ಇದೆ. ಈ ಕಡೆ ನಿಮಗೆ ಟಾಯ್ಲೆಟ್, ವಾಶ್ರೂಮ್. ಲೈಟ್ ಆನ್ ಮಾಡಿದ್ದೀನಿ, ಹಾಂ ಆನ್ ಆಗಿದೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲದನ್ನು. ಸೊ ಇದು ರೂಮ್ ಟೂರ್ ಆಯ್ತಾ. ನೋಡಿ, ಇದು ಯಾವುದೇ ರೀತಿಯ ಪೇಯ್ಡ್ ಕೊಲಾಬ್ರೇಷನ್ ಅಲ್ಲ ಆಯ್ತಾ, ಪೇಯ್ಡ್ ಪ್ರಮೋಷನ್ ಅಂತೂ ಖಂಡಿತ ಅಲ್ಲ. ಯಾಕಂತ ಹೇಳಿದ್ರೆ ನಾವು ಶಿರಡಿಗೆ ಬಂದಾಗ ನಾವು ಎಲ್ಲಿ ಉಳ್ಕೊಳ್ತಾ ಇದ್ದೀವಿ, ಇಲ್ಲಿ ಏನೇನು ವ್ಯವಸ್ಥೆಗಳಿದೆ, ಬೆಲೆ ಎಷ್ಟು, ಈ ಎಲ್ಲ ಇನ್ಫಾರ್ಮೇಶನ್ ನಿಮಗೆ ಕೊಟ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಶಿರಡಿನಲ್ಲಿ ಸಾಕಷ್ಟು ಆಪ್ಷನ್ಸ್ ಇರಬಹುದು, ಸೊ ಇದು ಒನ್ ಆಫ್ the option ಅಲ್ವಾ. ಬಟ್ ಇಲ್ಲಿರುವಂಥ ಫೆಸಿಲಿಟಿ ಬಗ್ಗೆ ನಿಮ್ಗೆ ಹೇಳಿರ್ತೀನಿ. ಇದರಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿ ಯೂಸ್ ಆಯ್ತು ಅಂದ್ರೆ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಕರೆಕ್ಟ್. ಇದ್ರ ಹೆಡ್ ಆಫೀಸು ಗಾಂಧಿ ಬಜಾರಲ್ಲಿ, ನಾವು ಬುಕ್ ಮಾಡಿದ್ದು ಅಲ್ಲೇನೆ. ಆ್ಯಂಡ್ ಈಗಾಗಲೇ ಹೇಳಿದೆ 1500 ಒಂದು ರೂಮ್ಗೆ ನಾವು ಕೊಟ್ಟಿರೋದು ಅಂತ. ಆ್ಯಂಡ್ ನೀವು ರೂಮ್ಸ್ನ I think online ಇವ್ರ ವೆಬ್ಸೈಟ್ ಮೂಲಕನೂ ಬುಕ್ ಮಾಡ್ಕೋಬಹುದು. ಈಗ ಡೈನಿಂಗ್ ಏರಿಯಾಕ್ಕೆ ಹೋಗೋಣ. ನೋಡಿ, ಇದು ಡೈನಿಂಗ್ ಏರಿಯಾ. ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ಟೀಲ್ ಲೋಟ, ಸ್ಟೀಲ್ ತಟ್ಟೆನಲ್ಲಿ ಊಟ ಬಡಿಸೋದು, ಸ್ಟೀಲ್ ಚೇರ್ಗಳು ಕೂಡ ಅಫ್ಕೋರ್ಸು. ಸವಿತಾ ಇವಾಗ ಒಂದಷ್ಟು ಪ್ರಶ್ನೆಗಳನ್ನ ನಿಮ್ಮನ್ನ ಕೇಳ್ತೀನಿ ನಾನು.
ಹೇಳಿ ಮೇಡಮ್.
ಈಗ ವಾಸವಿ ಭವನ ಎಷ್ಟು ವರ್ಷದಿಂದ ಇದೆ ಮೇಡಮ್?
2016ಇಂದ ಮೇಡಮ್, 16 to 2016 open ಆಗಿದ್ದು.
ಓ, ವೆರಿ ನೈಸ್. ಅದೇ ಈಗ ನೋಡ್ತಿದ್ದೆ ನಾನು ಹೊರಗಡೆ ಎಂಟ್ರಿನಲ್ಲಿ ಇನಾಗ್ರೇಷನ್ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಬಂದಿದ್ರು ಅಂತ.
ಹೌದು ಮೇಡಮ್.
Very nice. So ಇಲ್ಲಿ ತಿಂಡಿ, ಊಟ ಮತ್ತೆ ರಾತ್ರಿ ಊಟ ಇರುತ್ತಲ್ವಾ, ಅದು ಬರೀ Vasavi?
Bhavan guest only, room guest. ನಮ್ಮ ಭವನಲ್ಲಿ ಯಾರು ಉಳಿತಾರಲ್ಲ ಅವ್ರಿಗೆ ಮಾತ್ರ ನಮಗೆ ಇಲ್ಲಿ ರೂಮ್ ಗೆಸ್ಟ್.
ಕರೆಕ್ಟ್, ಓಕೆ. ಆಮೇಲೆ ಇವಾಗ ಬುಕಿಂಗ್ ಅಂದ್ರೆ ಇವಾಗ ಮೇಡಮ್, ನಾನು ಬೆಂಗಳೂರಲ್ಲಿ ಗಾಂಧಿ ಬಜಾರಲ್ಲಿ ಬುಕ್ ಮಾಡ್ಕೊಂಡೆ. ಸೊ ಬೇರೆಯವರೆಲ್ಲ ಬುಕ್ ಮಾಡಬೇಕು ಅಂದ್ರೆ?
ಮೇಡಮ್, ಇದು ಆನ್ಲೈನಲ್ಲೂ ಮಾಡ್ಕೋಬೋದು, ಬೆಂಗಳೂರು ಹೆಡ್ ಆಫೀಸಲ್ಲೂ ಮಾಡ್ಕೋಬೋದು ನೀವು.
ಹಾಂ, ಬೆಂಗಳೂರಲ್ಲಿ ಇರೋರು ಹೆಡ್ ಆಫೀಸಲ್ಲಿ ಮಾಡ್ಬೋದು.
ಹೆಡ್ ಆಫೀಸ್ ಮಾಡ್ಬೋದು, ಇಲ್ಲ ಆನ್ಲೈನಲ್ಲೂ ಮಾಡ್ಕೋಬೋದು. ನಮ್ಮದು vasavi.com ಅಂತ ಇದೆ, ವಾಸವಿ ಭವನ್ ಶಿರಡಿ ಅಂತ ಹೇಳ್ಬಿಟ್ಟು .com ಇದೆ, ಅದನ್ನು ಮಾಡ್ಬೋದು.
ಹಾಂ ಹಾಂ, ಓ, ವೆಬ್ಸೈಟ್ ಮೂಲಕ ಮಾಡ್ಬೋದು.
ವೆಬ್ಸೈಟ್ ಮೂಲಕ.
ಓವರ್ the phone booking ಮಾಡೋಕ್ಕಾಗಲ್ಲ.
Phone booking only head office.
ಅದೇ ಬೆಂಗಳೂರು ಲೋಕಲ್.
ಅದೇ ನಾನು ಈಗ ಎಷ್ಟು ಡೀಟೇಲ್ಸ್ ಎಲ್ಲ ಕಳಿಸಿದ್ರೆ ಅವ್ರು ಆನ್ಲೈನ್ ಮಾಡಿಸ್ಕೊಂಡು ಗೂಗಲ್ ಪೇ ಮಾಡ್ಕೋಬೋದು.
Okay okay okay. So ಏನಂತ ಹೇಳಿದ್ರೆ ಇದು because ನೀವು ಒಂದ್ಸಲ ಕನ್ಫರ್ಮ್ ಡೇಟ್ಸ್ ಇದ್ರೆ ಮಾತ್ರ ನೀವು ಬುಕ್ ಮಾಡ್ಬೇಕು, ಯಾಕಂದ್ರೆ ಮತ್ತೆ ನೀವು ಚೇಂಜ್ ಮಾಡೋಕ್ಕಾಗಲ್ಲ.
ಹಾಂ, ಚೇಂಜ್ ಮಾಡೋಕ್ಕಲ್ಲ. ಆಮೇಲೆ ಇದು ಪೋಸ್ಟ್ಪೋನ್ ಇಲ್ಲ, ರೀಫಂಡ್ ಇಲ್ಲ.
ಕರೆಕ್ಟ್, ಡೇಟ್ಸು ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ, ರೀಫಂಡು ಇರಲ್ಲ. ಸೊ ನೀವು ಕನ್ಫರ್ಮ್ ಆಗಿ ಡೇಟಿಗೆ ಬರ್ತಾ ಇದ್ದೀನಿ ಅಂದ್ರೆ ಆ ಡೇಟ್ಗೆ ಅಫ್ಕೋರ್ಸ್ ನಾವು
ಅವ್ರು ಅದಕ್ಕೆ ನಾವು ಆನ್ಲೈನ್ ಬುಕ್ಕಿಂಗು ಇಲ್ಲ ಹೆಡ್ ಆಫೀಸ್ ಬುಕ್ಕಿಂಗು ಅಂತ ಮಾಡ್ತಾರೆ.
ಹೌದು ಹೌದು, ಅಂದ್ರೆ ಅಫ್ಕೋರ್ಸ್ ನಾವು ದೇವಸ್ಥಾನಕ್ಕೆ ಬರ್ತೀವಿ ಅಂದ್ರೆ ಅದೆಲ್ಲ ಪ್ಲಾನ್ ಮಾಡೇ ಇರ್ತೀವಿ. ಆದ್ರೂ ಒಂದು ಇನ್ಫಾರ್ಮೇಶನ್ ಅಂತ ಕೊಡ್ತಾ ಇದ್ದೀನಿ ನಾನು.
Okay madam.
Thank you so much. ಅಂದರೆ ತುಂಬ ನಿಸ್ವಾರ್ಥವಾಗಿ ಇದೆಲ್ಲ ನಡೀತಿದೆ ಅಲ್ವಾ, ನಿಜವಾಗ್ಲೂ ಖುಷಿ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ.
ಹೌದು ಮ್ಯಾಮ್. Thank you ma'am. ನಮ್ದು ಇಲ್ಲಿ ಡೈನಿಂಗ್ ಹಾಲಲ್ಲಿ ಇವಾಗ ಇದು ನಡೀತಾ ಇದೆ, dinner ಇದೆ ನಮಗೆ.
ಹಾಂ,
8 o'clock start ಆಗುತ್ತೆ, 8 to 9 ಇರುತ್ತೆ. ಇವಾಗ ದಾಲು, ರೈಸು, ಚಪಾತಿ, ರಸಮ್ಮು ಎಲ್ಲ ಇದೆ.
ಎಲ್ಲ ಮಧ್ಯಾಹ್ನ ಊಟ ಮಾಡಿದ್ವಿ.
ಬೆಳಿಗ್ಗೆ
ಊಟ ಮಾತ್ರ, ಮಧ್ಯಾಹ್ನದ ಊಟ ನಾವು ತುಂಬ ಚೆನ್ನಾಗಿತ್ತು.
ಮಧ್ಯಾಹ್ನದ ಊಟ ನೀವು ಮಾಡಿದ್ದೀರಾ?
ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದೆಲ್ಲ ಇರುತ್ತೆ ಅಂತ. ಚಪಾತಿ, ಒಂದು ಪಲ್ಯ, ಕರಿ ಆ್ಯಕ್ಚುಲಿ, ಆ್ಯಂಡ್ ಎರಡು ಥರದ ರೈಸ್ ಇತ್ತು.
ಸರಿ,
ಒಂದು ಗಾರ್ಲಿಕ್ ರೈಸ್ ಇತ್ತು, ಒಂದು ಟೊಮೆಟೊ ಬಾತ್ ಇತ್ತು. ಅದ್ರ ಜೊತೆಗೆ ಅನ್ನ, ಹುಳಿ ಸಾರು, ಮತ್ತು ಮಕ್ಕಳಿಗೆ ಅಂತ ಫ್ರೈಯಮ್ಸ್ ಪಾಪಡ್, ಮಕ್ಕಳೇನು ನಾವು ತಿಂತೀವಿ ಅಂತ ಅದು ಬೇರೆ ಪ್ರಶ್ನೆ. ಒಳ್ಳೆ ಮಜ್ಜಿಗೆ, ಉಪ್ಪಿನಕಾಯಿ, ಇಷ್ಟು ಕೂಡ ಕೇಳಿ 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 ಪರ್ಸ್ನಲ್ ಆಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬಡಿಸ್ತಾನೆ. ಒಂದು ಇಲ್ಲೇ ಆಗ್ಬೋದು, ಎಲ್ಲೇ ಆಗ್ಬೋದು, ಊಟ ಮಾತ್ರ ವೇಸ್ಟ್ ಮಾಡಬೇಡಿ ದಯವಿಟ್ಟು. ಸೊ ಟೈಮಿಂಗ್ಸ್ ಬಂದು ಈಗಾಗಲೇ ನಿಮಗೆ ಹೇಳಿದ್ದೀನಿ. ಬೆಳಗ್ಗೆ ತಿಂಡಿ ಬಂದು 8 ಗಂಟೆಯಿಂದ 9 ಗಂಟೆ, ಮಧ್ಯಾಹ್ನ ಊಟ ಬಂದು 1:30ರಿಂದ 2:30, ರಾತ್ರಿ ಊಟ ಬಂದು 8 ಗಂಟೆಯಿಂದ 9 ಗಂಟೆ. ಬಟ್ ನೀವು ಅಫ್ಕೋರ್ಸ್ ಇಲ್ಲಿ ರೂಮಲ್ಲಿ ಇರೋ ಗೆಸ್ಟೇ ಆಗಬೇಕು, ಬರಬೇಕು. ಒಂದು ಸ್ವಲ್ಪ ಮುಂಚೆ, ಒಂದು 5-10 ನಿಮಿಷದ ಮುಂಚೆ ಬಂದು ಟೋಕನ್ನ ಕಲೆಕ್ಟ್ ಮಾಡ್ಕೋಬೇಕು. ಟೋಕನ್ನ ಕಲೆಕ್ಟ್ ಮಾಡಿಕೊಂಡು ಊಟಕ್ಕೆ ಬರಬೇಕು, ಸರಿನಾ? ನಾನು 9 ಗಂಟೆ ತನಕ ಊಟ ಇದೆ ಅಂದ್ಬಿಟ್ಟು 9 ಗಂಟೆಗೆ ಬಂದು ನಿಂತರೆ ನನಗೆ ಊಟ ಅಂದರೆ ಅವರೂ ಅರೇಂಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ. Because 9 ಗಂಟೆಗೆ ಅಲ್ಲಿ ಬಂದು ನಿಂತಾಗ ಅನ್ನಕ್ಕೆ ಇಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ನೀವು ಒಂಚೂರು ಮುಂಚೆ ಬರಬೇಕು, ಒಂದು ಕಾಲು ಗಂಟೆ 20 ನಿಮಿಷಕ್ಕೆ ಮುಂಚೆ ತನಕ ಬಂದು ನಿಂತ್ಕೊಂಡು ಟೋಕನ್ ಕಲೆಕ್ಟ್ ಮಾಡ್ಕೊಂಡು ಬರಬೇಕು. ಅಷ್ಟು ರೆಸ್ಪಾನ್ಸಿಬಲ್ ಆಗಿ ನಾವು ಇರ್ಬೋದಲ್ವಾ? ಬನ್ನಿ ಅಡುಗೆ ಮನೆ ಒಳಗೆ ಹೋಗೋಣ, ನೋಡೋಣ. ಸೊ ಇವಾಗ ರಾತ್ರಿ ಊಟದ ಪ್ರಿಪ್ರೇಷನ್ಸ್ ನಡೀತಾ ಇದೆ, ನಡೀಲಿ. ತುಂಬ ನೀಟಾಗಿ, ಇನ್ಫ್ಯಾಕ್ಟ್ ಯಾರಾದ್ರೂ ಹೊರಗಡೆ ಕೂತ್ಕೊಂಡಿರೋರು ಕೂಡ ಒಳಗಡೆ ನೋಡ್ಬೋದು ಏನಾಗ್ತಿದೆ ಅನ್ನೋದು ತುಂಬ ನೀಟಾಗಿ ಕಾಣಿಸುತ್ತೆ.
ಅವ್ರಿಗೆ ಹೇಳ್ಕೊಡ್ತಾರೆ.
ಸಾಂಬಾರು ಎಲ್ಲ ರೆಡಿ.
Rice, dal,
so ನಮಗೆ ಊಟ ರೆಡಿ ಆಗ್ತಿದೆ sir.
mango dal, mango dal,
Mango dal,
mango Pappu, mango Pappu.
mango dal, oh mango pappu, Mango పప్పు.
mango pappu, Andhra style mango pappu. ಅಯ್ಯೋ, ನನ್ನ ಫೇವ್ರೇಟ್ ಆಕ್ಚುಲಿ ಮ್ಯಾಂಗೋ ಪಪ್ಪು,
మా ఆంధ్ర స్టైల్ అంటే మామిడికాయ పప్పు.
ಮಾಮಿಡಿಕಾಯಿ ಪಪ್ಪು, ಕರೆಕ್ಟ್.
రైట్ రైట్. और ये सांबार, క్యారెట్, సొరకాయ, ములక్కాయ और టమాటో
ಸೋರೆಕಾಯಿ ಸೂಪರ್. ಕುಳಕಾಯಿ drumstick, correct.
और हाँ और సార్ విత్ మామిడికాయ, ఉల్లిపాయ, Rice,
Oh.
White rice
white rice.
super, all cooking done.
Rasam, rasam sir, वो रसम, वो टमाटर रसम सर वो ठीक।
ಹಾಂ, ಓ ಓ ಇದು
Oh.
हाँ, वो दूध का, वो दही, दही का दूध, वो टमाटर रसम
ಹಾಲು, ಹಾಲು, ಹಾಂ, ಟೊಮೆಟೊ ರಸಂ ಎಲ್ಲ ರೆಡಿ, ಆಲ್ ಡನ್.
और राइस रेडी।
అందరికీ ఓం సాయిరామ్. ఒకసారి బాబా ప్రేయర్ చేద్దామండి. ఓం సాయి నమో.
ಓಕೆ, ಬೆಳಗ್ಗೆ 4 ಗಂಟೆಗೆ ಎದ್ದು ನಾವು ತ್ರಯಂಬಕೇಶ್ವರ್ಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಮುಕ್ತಿಧಾಮ ನೋಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ. ಸೊ ಇಲ್ಲಿ ಬಂದು ಒಳ್ಳೆ ಊಟ. ಆ್ಯಕ್ಚುಲಿ ಬೆಳಗ್ಗೆ ತಿಂಡಿನೂ ತುಂಬ ಚೆನ್ನಾಗಿತ್ತಂತೆ. ಇಡ್ಲಿ, ಚಟ್ನಿ ಮತ್ತು ಉಪ್ಪಿಟ್ಟಿತ್ತಂತೆ ಇವತ್ತು. ಎನಿವೇಸ್, ನಾವು ತಿಂಡಿಗಿರಲಿಲ್ಲ, ಬಟ್ ಒಳ್ಳೆ ಊಟ ಮಾಡಿದ್ವಿ. ಸ್ವಲ್ಪ ಹೊತ್ತು ಮಲ್ಗೆದ್ಬಿಟ್ಟು ರೆಸ್ಟ್ ತೊಗೊಂಡು ಈಗ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ, ಬಾಬಾ ಮಂದಿರಕ್ಕೆ ಮತ್ತು ದರ್ಶನಕ್ಕೆ. ನೋಡಿ, ಇಲ್ಲಿ Shri Sai Vasavi tours and travels ಏನಿದೆಯಲ್ಲ, ಇವ್ರ ಮೂಲಕನೇ ನಾವು ಲೋಕಲ್ ಪ್ಯಾಕೇಜ್ ಮಾಡ್ಕೊಂಡಿದ್ದು ಇಲ್ಲಿಂದ ಅಲ್ಲಿಗೆ ಹೋಗಿ ಬರೋದಕ್ಕೆ. ಇದನ್ನು ಆ್ಯಕ್ಚುಲಿ ನನಗೆ ಸತೀಶ್ ಟ್ರಾವೆಲ್ಸ್ ಅಂತ ನಂಬರ್ ಸಿಕ್ಕಿದ್ದು, ಅವ್ರ ಹತ್ರನೇ ಮಾತಾಡಿದೆ, ಸತೀಶ್ ಅಂತ. ಎನಿವೆ, ನಿಮಗೇನಾದರೂ ಇಲ್ಲಿ ಬಂದಾಗ ನೀವು ಪಕ್ಕದಲ್ಲೇ ಕಾಂಟ್ಯಾಕ್ಟ್ ಮಾಡಬಹುದು, ಪಕ್ಕದಲ್ಲೇ ಇರ್ತಾರೆ, ಡೇ ಟೂರ್ಗಳು ಮಾಡ್ಬೋದು ಟೈಮ್ ಇತ್ತು ಅಂದರೆ. ಇವಾಗ ಏನಂತ ಹೇಳಿದ್ರೆ, ವಾಸವಿ ಭವನ್ದವ್ರದ್ದು ಫ್ರೀ ಗಾಡಿ ಇದೆ ಸೀನಿಯರ್ ಸಿಟಿಸನ್ಸಿಗೆ ಅಂತ. ಗೇಟ್ 2ನಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ದರ್ಶನ ಆಯಿತಾ. ಸೊ ಅಲ್ಲಿ ತನಕ ಫ್ರೀ ಆಗಿ ಡ್ರಾಪ್ ಮಾಡ್ತಾರೆ. ಇದೊಂಥರ like nice kind of service ಅಲ್ವಾ. ಅಂದರೆ ಸೀನಿಯರ್ ಸಿಟಿಸನ್ಸ್ಗೆ ಇಲ್ಲಿಂದ ನಡ್ಕೊಂಡು ಹೋಗೋ ಕಷ್ಟನೂ ಬೇಡ ಅಂತ ಇವ್ರದ್ದು ಫ್ರೀ ಗಾಡಿ ಇರುತ್ತೆ, ಕರ್ಕೊಂಡು ಹೋಗಿ ಡ್ರಾಪ್ ಮಾಡಿ ಬರ್ತಿರ್ತಾರೆ. ಸೊ ಗೇಟ್ 2 ತನಕ ನಾವು ಅದರಲ್ಲಿ ಹೋಗ್ಬೋದು. ಸೀನಿಯರ್ ಸಿಟಿಸನ್ಸ್ ನಮ್ಮ ಜೊತೆ ಇದ್ದರೆ ನಾವು ಅವ್ರ ಜೊತೆ ಹೋಗ್ಬೋದು. ಸೊ ಈಗ ಅದೇ ಪ್ಲ್ಯಾನಲ್ಲಿ ಇದ್ದೀವಿ ನಾವು, because ನಮ್ಮ ಅಪ್ಪ ಅಮ್ಮನ ಜೊತೆ ನಾವು ಹೋಗ್ತಾ ಇದ್ದೀವಿ. ಗಾಡಿ ಬರೋದಕ್ಕೆ ವೇಟಿಂಗ್.
ನಾವು 4 ಜನ ಕ್ಯಾಬ್ ಮಾಡ್ಕೊಂಡು ಹೋಗಿದ್ದಿದ್ದು. ತ್ರಯಂಬಕೇಶ್ವರರು ಮತ್ತು ಮುಕ್ತಿಧಾಮ ಮತ್ತು ಪಂಚವಟಿ, ಇದು ಡೇ ಟೂರು. ಇದಿಷ್ಟಕ್ಕೆ 3000 ರೂಪಾಯಿ ಆಗುತ್ತೆ. ನಾವು ತ್ರಯಂಬಕೇಶ್ವರ್ ಮತ್ತು ಮುಕ್ತಿಧಾಮಗೆ ಹೋದ್ವಿ, ಪಂಚವಟಿಗೆ ಹೋಗಲಿಲ್ಲ.
ಓಕೆ, ಸೊ ಇವತ್ತು ನಾವು ಇಲ್ಲಿಂದ ಆ್ಯಕ್ಚುಲಿ ಪುಣೆಗೆ ಹೊರಡ್ತಾ ಇದ್ದೀವಿ. ಸೊ ದರ್ಶನಗಳೆಲ್ಲ ತುಂಬ ಚೆನ್ನಾಗಾಯಿತು. ಇವತ್ತು ಇಲ್ಲಿ Breakfast ಮಾಡ್ತಾ ಇದ್ದೀವಿ. ಬಂದಿದ್ದು 2-3 ದಿನ ಆಯಿತು, ಬಟ್ ಇನ್ನೂ Breakfast ಮಾಡಿಲ್ಲ. ಇವತ್ತೇ ಫಸ್ಟ್ ಬ್ರೇಕ್ಫಾಸ್ಟಿಗೆ ಹೋಗ್ತಿರೋದು ನಾವು. ಇವತ್ತು ತಿಂಡಿ ಬಂದು ಇಡ್ಲಿ, ವಡೆ, ಚಟ್ನಿ, ಸಾಂಬಾರು, ಪೊಂಗಲ್ಲು ಮತ್ತು ಕೇಸರಿ ಬಾತು ಇಷ್ಟಿದೆಯಂತೆ. ಓಕೆ, ಸೊ ತಿಂಡಿ ತಿನ್ಕೊಂಡು ಹಾಗಿಂದ ಹಾಗೆ ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಇಟ್ಟಿದ್ದೀವಿ. ಹಾಗಿಂದ ಹಾಗೆ ನಾವು ಹೊರಟು ಬಿಡ್ತೀವಿ. ಓಕೆನಾ? ಬನ್ನಿ ತಿಂಡಿಗೆ ಹೋಗೋಣ.
ಓಕೆ, ಶಿರಡಿಗೆ ಬಂದ್ವಿ, ಒಳ್ಳೆ ದರ್ಶನ ಆಯಿತು. ಜೊತೆಯಲ್ಲಿ ತ್ರಯಂಬಕೇಶ್ವರಿಗೆ ಹೋಗಿ ಬಂದ್ವಿ. ಎಲ್ಲ ಕಡೆ ದರ್ಶನಗಳು ತುಂಬ ಚೆನ್ನಾಗಾಯಿತು. ಸೊ ಲಕ್ಕೀಲಿ ಅಷ್ಟೊಂದು ರಶ್ಶು ಇರಲಿಲ್ಲ ನಮಗೆ. ಸೊ ಎಸ್, ಶಿರಡಿನಲ್ಲಿ ನೀವು ನೋಡಿದ್ರಿ ಅಲ್ವಾ, ನಾವು ವಾಸವಿ ಭವನಲ್ಲಿ ಉಳ್ಕೊಂಡ್ವಿ. ವಾಸವಿ ಭವನ್ದು ರೂಮ್ ನೋಡಿದ್ದೀರಾ, ಜೊತೆಯಲ್ಲಿ ಇಲ್ಲಿ ಏನೇನು ಫೆಸಿಲಿಟಿ ಸಿಗುತ್ತೆ ನೋಡಿದ್ರಿ, ನಾವು ಎಷ್ಟು ಪೇ ಮಾಡಿದ್ದೀವಿ, ಇದು ಎಲ್ಲ ಡೀಟೇಲ್ಸ್ನ ನೋಡಿದ್ದೀರಾ. ಸೊ ನೀವೇನಾದರೂ ಶಿರಡಿಗೆ ಬಂದಾಗ ನಿಮಗಿದು ಹೆಲ್ಪ್ ಆಗುತ್ತೆ ಇನ್ಫಾರ್ಮೇಷನ್ ಅನ್ನೋದಿತ್ತು ಅಂದರೆ ಪ್ಲೀಸ್ ಇಲ್ಲಿ ಬಂದು ಇದ್ದು ನಿಮ್ಮ ಅನುಭವ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಒಂದು ನಿಮಗೆ ಹೆಲ್ಪ್ ಆಗುವಂಥದ್ದು, ನನಗೆ ಇಷ್ಟ ಆಗುವಂಥ ವೀಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನೋದು ನನ್ನ ಆಸೆ. ಸೊ ಹೆಚ್ಚು ಹೆಚ್ಚು ನಾನು ವೀಡಿಯೋಗಳು ಮಾಡ್ತಿರ್ಬೇಕು ಅಂದರೆ ನೀವು ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಎಂಕರೇಜ್ಮೆಂಟ್ನ ತೋರಿಸ್ತಾ ಇರಬೇಕು. ಸರಿ, ಆ ಒಂದು ಸಬ್ಸ್ಕ್ರಿಪ್ಷನ್ನು ಮತ್ತು ಲೈಕು ಶೇರು ಎಲ್ಲ ಸಿಗುತ್ತೆ ಅನ್ನುವಂಥ ಒಂದು ಕಾನ್ಫಿಡೆನ್ಸಲ್ಲಿ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ ಸಾಯಿರಾಮ್.